ರೀ ರೀ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ?
ಯಾಕೆಂದ್ರೆ ನಿನಗೆ ಗೊತ್ತು ತಾನೆ ಎಷ್ಟೆಲ್ಲ ಮಾಡಿದ್ದಾರೆ ಅಂತ. ನೀನೆಲ್ಲ ಮರ್ತೇ ಬಿಟ್ಯಾ? ನಿನ್ಗೆಷ್ಟು ನಂಬಿಕೆ ದ್ರೋಹ ಮಾಡಿದ್ದಾರೆ ಎಲ್ಲ ಮರ್ತ್ಬಿಟ್ಯಾ ನೀನು?
ಅಯ್ಯೋ, ಏನು ಮಾಡೋದು, ಎಲ್ಲ ಕೆಟ್ಟ ಪರಿಸ್ಥಿತಿ. ಇವಾಗ ಅವ್ರು ನಿಜವಾಗ್ಲೂ ಬದಲಾಗಿದ್ದಾರೆ ರೀ.
ಏನು ಬದಲಾಗಿದ್ದಾರೋ ಏನೋ, ಬದಲಾಗವ್ರೆ ಅಂತ ಇವಾಗ ನಾನು ಅವ್ರ ಮನೆಗೆ ಹೋಗ್ಲಾ?
ತಪ್ಪೇನು? ಎಷ್ಟೇ ಆದ್ರೂ ನಿಮ್ಮ ಅಕ್ಕ ಅಲ್ವಾ?
ಸುಮ್ಮನೆ ಇರು ರೋಜಾ, ನನಗೆ ಕೋಪ ಬರ್ಸ್ಬೇಡ.
ಯಾಕ್ರಿ ಕೋಪ? ಏನೋ ಯಾರು ಮಾಡಬಾರ್ದು ತಪ್ಪೇನು ಮಾಡಿಲ್ಲ. ತಪ್ಪು ಮಾಡಿದ್ದಾರೆ, ಆದ್ರೆ ಅವ್ರಿಗೆ ತಪ್ಪು ಅಂತ ಅರಿವಾಗಿದೆ. ನಿಜವಾಗ್ಲೂ ಅವ್ರು ಇವಾಗ ತುಂಬಾ ಬದಲಾಗಿದ್ದಾರೆ. ಪಾಪ ಅವ್ರಿಗೆ ನಮ್ಮನ್ ಬಿಟ್ರೆ ಇನ್ ಯಾರಿದ್ದಾರೆ ಹೇಳಿ? ಹೆಂಗೋ ಬಂಗಾರಿಗೆ ಒಳ್ಳೆ ಸಂಬಂಧ ಬಂದಿದೆಯಂತೆ, ಮದ್ವೆ ಮಾಡ್ಬೇಕು ಅಂತ ನೋಡ್ತಿದ್ದಾರೆ. ನೀವಲ್ಲದೆ ಇನ್ ಯಾರು ಸಪೋರ್ಟ್ ಮಾಡ್ತಾರೆ? ಅವ್ರು ಏನ್ ಮಾಡಿದಾರೋ ಬಿಟ್ಟಿದಾರೋ ಅದು ಅವ್ರಿಗೆ ಇರ್ಲಿ. ನಿಮ್ ಕರ್ತವ್ಯನ ನೀವು ಮಾಡ್ಬೇಕಲ್ವಾ? ನನಗೂ ಅವ್ರ ಮೇಲೆ ತುಂಬಾ ಕೋಪ ಇತ್ತು. ಯಾವಾಗ್ಲೂ ಹಂಗೆ ಇರುತ್ತಾ ಹೇಳಿ? ಅದು ಅಲ್ಲದೆ ಅವ್ರು ಇವಾಗ ಮೊದ್ಲಿನ ತರ ಇಲ್ಲ, ನಿಜವಾಗ್ಲೂ ಬದಲಾಗವ್ರೆ.
ಏನಾದರೂ ಆಗಲಿ, ನನ್ಗವ್ರ ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ? ಏನ್ ನೀವು ಪಾಪ, ನೀವೇನು ಮಾಡೋದು ಬೇಡ. ಅಡಿಗೆ ಗಂಡಿನ ಕಡೆಯವ್ರು ಬರ್ತಾರಂತೆ, ಅವೆಲ್ಲ ಹೋದ್ರೆ ಅವ್ರಿಗೂ ಸ್ವಲ್ಪ ಧೈರ್ಯ ಅಲ್ವಾ?
ನನಗಂತೂ ಬರೋಕ್ಕೆ ಇಷ್ಟ ಇಲ್ಲ. ಪ್ಲೀಸ್ ನನಗೆ ಫೋರ್ಸ್ ಮಾಡಬೇಡ ರೋಜಾ.
ಹಿಂಗಂದ್ರೆ ಹೆಂಗೆ ರೀ? ಎಲ್ಲನೂ ಮನ್ಸಲ್ಲೇ ಇಟ್ಕೊಳಕ್ಕಾಗುತ್ತಾ? ಇವತ್ತಿದ್ದವ್ರು ನಾಳೆ ಇರಲ್ಲ. ಒಂದು ಕ್ಷಣದಲ್ಲಿ ಯಾವಾಗ ಯಾರಿಗೆ ಏನಾಗುತ್ತೆ ಅಂತಾನೆ ಗೊತ್ತಿಲ್ಲ. ಅಂಥದ್ರಲ್ಲಿ ಇಷ್ಟೊಂದು ದ್ವೇಷ ಕಟ್ಕೊಂಡು ಏನ್ ಸಾಧಿಸ್ತೀರಾ ಹೇಳಿ? ಕ್ಷಮ್ಸಕ್ ಆಗದೆ ಇರೋ ಅಂತ ತಪ್ಪು ಮಾಡಿದ್ದಾರೆ ಅಂತ ನನ್ಗೇನ್ ಅನ್ನಿಸ್ತಿಲ್ಲ. ಇಷ್ಟು ದಿನ ಕೊಟ್ಟಿದ್ದ ಶಿಕ್ಷೆ ಸಾಕು. ನಿಮ್ಮಿಂದ ದೂರ ಇಟ್ಟಿದ್ರಿ ತಾನೇ, ಇನ್ ಮುಂದೆನೂ ಹಂಗೆ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ಪಾಪ ಅವ್ರಾಗ ಅವರೇ ಬಂದು ಕೇಳ್ಕೊಂಡಿದ್ದಾರೆ, ಹೋಗದೆ ಇದ್ರೆ ಚೆನ್ನಾಗುತ್ತಾ?
ಚೆನ್ನಾಗುತ್ತಾ ಅಂದರೆ ಏನು ರೋಜಾ, ಇಷ್ಟು ಈಸಿಯಾಗಿ ಎಲ್ಲನೂ ಮರ್ತ್ಬಿಟ್ಟು ಈ ಥರ ಮಾತಾಡ್ತಿದ್ಯಾ?
ಹೌದು ರೀ, ನನ್ಗೂ ಅವ್ರ ಮೇಲೆ ತುಂಬಾ ಕೋಪ ಇತ್ತು. ಆದ್ರೆ ಆ ಕೋಪ ಇವಾಗಿಲ್ಲ. ಮನುಷ್ಯನಿಗೆ ದೇವ್ರು ಕೊಟ್ಟಿರೋ ಒಳ್ಳೆ ವರ ಅಂದ್ರೆ ಅದು ಮರುವು. ಎಲ್ಲನೂ ಮರೀತಿದ್ರೆ ಎಲ್ಲರಿಗೂ ಒಳ್ಳೇದು.
ಅವ್ರನ್ನ ನಂಬಕ್ಕಾಗಲ್ಲ. ಇವತ್ತು ಚೆನ್ನಾಗಿರ್ತಾರೆ, ನಾಳೆ ಅದೇ ಬುದ್ಧಿ ತೆಗಿತಾರೆ. ಇವಾಗ ಚೆನ್ನಾಗಿದ್ದು ಅವ್ರ ಮನೆಗೆ ಕರ್ಕೊಂಡ್ರೆ ಮತ್ತೇನೇನು ರಾದಂತ ಮಾಡ್ತಾರೋ ಹೇಳೋಕ್ಕಾಗಲ್ಲ.
ಇಲ್ಲ ರೀ, ಅವ್ರನ್ನೇ ನಮ್ಮನೆ ಕರೆಯೋದೇನು ಬೇಡ. ಅಟ್ಲೀಸ್ಟ್ ಅವ್ರು ಕೇಳ್ಕೊತಿದಾರಲ್ವ, ಇನ್ನು ಯಾರಿದ್ದಾರೆ ನಿಂತು ಮಾಡೋರು ಅಂತ. ಗಂಡಿನ ಕಡೆಯವ್ರು ಬಂದಾಗ ಅವ್ರ ಮನೆಗೆ ಹೋಗಿ ಬಂದ್ರೆ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ, ಮತ್ತೆ ನಮ್ಮೋರು ಅಂತ ಅವ್ರಿಗೂ ಅನ್ಸುತ್ತಲ್ವಾ? ಅವರೇ ಬಂದು ಕೇಳಿದ್ರು ನೀವು ಈ ರೀತಿ ಮಾತಾಡ್ತಿರೋ ತಪ್ಪಲ್ವಾ? ಪಾಪ ಅಮ್ಮನಿಗೂ ಇಷ್ಟನೇ. ಮೊಮ್ಮಗಳ ಮೇಲೆ ಆಸೆ ಇರಲ್ವಾ ಹೇಳಿ? ಮಗಳ ಮೇಲೆ ಆಸೆ ಇರಲ್ವಾ? ಅವ್ರು ಮಾಡಿರೋ ತಪ್ಪಿಗೆ ಅವರು ದೂರ ಇಟ್ಟಿದ್ರು. ಆದ್ರೆ ಇವಾಗ ಗೌರಿ ಅಕ್ಕ ಹಂಗಿಲ್ಲ ಅನ್ಸುತ್ತೆ, ತುಂಬಾ ಬದಲಾಗಿದ್ದಾರೆ. ನಾನು ಎಲ್ಲರ ಬಾಯಲ್ಲೂ ಕೇಳಿದ್ದೀನಿ, ಮೊದ್ಲಿನ ಥರ ಈಗಿಲ್ಲ ಅವರು. ಅದು ಅಲ್ಲದೆ ಬಂಗಾರಿ ಮುಖ ನೋಡ್ಬೇಕಲ್ವಾ? ಯಾರು ಇಲ್ದಿರೋ ಥರ ಯಾರ್ಯಾರಿಗೋ ಗಂಟಾಗಿ ಕಳ್ಸ್ಬಿಡಕ್ಕಾಗುತ್ತಾ? ನೀವಾರು ಇದ್ರೆ ಸ್ವಲ್ಪ ಅವ್ರಿಗೂ ಧೈರ್ಯ ನೋಡಿ ಮಾಡಿ ಮಾಡ್ತಾರೇನೋ ಖುಷಿ. ಅವ್ರು ಬಿಡಿ, ಅವ್ರ ಜೀವನ ಹೆಂಗಾರು ಆಯ್ತು, ಬಂಗಾರಿ ಜೀವನನಾದ್ರೂ ಚೆನ್ನಾಗಿರ್ಬೇಕಲ್ವಾ, ಒಳ್ಳೆ ಕಡೆ ಸೇರಿಸ್ಬೇಕಲ್ವಾ?
ಮಕ್ಕಳನ್ನವ್ರು ಏನಾರು ಮಾಡ್ಕೊಳ್ಳಿ ಬಿಡು ರೋಜಾ.
ನೋಡಿ ನೋಡಿ, ನಾನು ಅಷ್ಟು ಹೇಳ್ತಿದ್ರು ಮತ್ತೆ ಮತ್ತೆ ಅದನ್ನೇ ಮಾತಾಡ್ತಿದ್ದೀರಲ್ಲ. ಪಾಪ ಆ ಹುಡುಗಿ ಏನ್ ಮಾಡಿತ್ ನಿಮ್ಗೆ?
ಏನು ಮಾಡಿತ್ತು ಅಂದರೆ ಅವ್ರ ಹೊಟ್ಟೆಲಿ ಹುಟ್ಟಿದ ಮೇಲೆ ಅನುಭವಿಸ್ಲೇಬೇಕು ಬಿಡು.
ಹಂಗಂದ್ರೆ ಹೆಂಗೆ ನೀವು ಬುದ್ಧಿವಂತರಾಗಿ ಹಿಂಗೆಲ್ಲ ಮಾತಾಡೋದು ತಪ್ಪಲ್ವಾ? ಅವ್ರಿಗೇನೋ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಇಲ್ವಾ?
ರೋಜಾ, ಇದು ಬುದ್ಧಿವಂತರ ಪ್ರಶ್ನೆ ಅಲ್ಲ.
ಪ್ಲೀಸ್ ರೀ, ಇದೊಂದ್ಸಲ ಕ್ಷಮಿಸಿದ್ರೆ ಏನಾಗುತ್ತೆ? ಕ್ಷಮಿಸೋದ್ರಿಂದ ನೀವೇ ತಾನೇ ದೊಡ್ಡವರಾಗೋದು. ಅದು ಅಲ್ಲದೆ ಪಾಪ ಬಂಗಾರಿ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಆ ವಿಷಯದಲ್ಲಿ ಓಡಾಡಿ ಅಂತಿದ್ದೀನಿ ಅಷ್ಟು ಬಿಟ್ರೆ ಬೇರೆ ಇನ್ನೇನು? ಮತ್ತೆ ಈ ಮನೆ ಕರಿತೀನಿ ಅಂತ ಹೇಳ್ತಿದ್ದೀನ ನಾನು. ಪ್ಲೀಸ್ ನಾಡಿದ್ದು ಹೋಗೋಣ. ಪಾಪ ಅಮ್ಮನಿಗೂ ಇಷ್ಟ ಇರುತ್ತಲ್ವಾ? ಅವಳು ಬಿಡಿ, ಆದ್ರೆ ಮೊಮ್ಮಗಳ ಮೇಲೆ ಆಸೆ ಇರುತ್ತಲ್ವಾ?
ಆದರೂ ನನಗೆ ಯಾಕೋ.
ಆದ್ರೂ ಗೀದ್ರೂ ಏನೂ ಇಲ್ಲ, ಪ್ಲೀಸ್ ಒಪ್ಕೊಳ್ಳಿ. ಗಂಡಿನ ಕಡೆಯವ್ರು ಬಂದಾಗ ಹೋಗೋಣ, ಸರಿನಾ?
ಯಾಕೆ ಇಷ್ಟು ಬಲವಂತ ಮಾಡ್ತೀಯಾ?
ಪ್ಲೀಸ್ ರೀ. ಪಾಪ ಬಂಗಾರಿ ಮುಖನಾದ್ರೂ ನೋಡಿ, ಅವಳನ್ನ ಒಳ್ಳೆ ಮನೆಗೆ ಸೇರಿಸಿದ್ರೆ ಆಯ್ತು. ಇವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಇವ್ರಿಗೇನು ಹೆಲ್ಪ್ ಮಾಡಿ ಮನೆ ಕರೀರಿ ಅಂತ ನಾನು ಹೇಳಲ್ಲ. ಬಂಗಾರಿಗೋಸ್ಕರ ಅಷ್ಟೇ. ಪಾಪ ಅವ್ರಿಗೆ ಏನು ಗೊತ್ತು, ಒಳ್ಳೆ ಲೈಫ್ ಸಿಗ್ಬೇಕಲ್ವಾ ಅವಳಿಗೂ.
ಸರಿ ಬಿಡು, ನೋಡೋಕ್ಕಾಗುತ್ತೆ.
ನೋಡೋದಲ್ಲ, ನಾಳೆ ಹೋಗೋಣ. ನಾನು, ನೀವು, ಅಮ್ಮ ಮೂರು ಜನನೂ ಹೋಗೋಣ.
ನೀನೆಲ್ಲ ಆಟ ಬಿಡ್ತೀಯಾ? ಒಪ್ಕೊಳ್ಳೋಗಂಟು ಬಿಡ್ತೀಯಾ ನೀನು? ಮೊದಲು ಹಂಗೆ ಮಾಡಿ ಮನೆ ಕರೆಸ್ತೆ ಅವ್ರನ್ನ, ಆಗ್ಲೂ ಮತ್ತೆ ಈ ರೀತಿ ಮಾಡ್ತಿದ್ಯಾ. ಇನ್ನೊಂದ್ಸಲ ಮತ್ತೆ ರಿಪೀಟ್ ಆಯಿತು ನಾನು ಮನುಷ್ಯನೇ ಆಗಿರಲ್ಲ.
ಅಯ್ಯೋ ರೀ, ಅವ್ರು ನಮ್ಮ ಮನೆಗೆ ಕರೆಯೋದು ಬೇಡ. ಅವ್ರ ಮನೆಗೆ ಹೋಗಿ ಬಂಗಾರಿಗೆ ಸ್ವಲ್ಪ ಹೆಲ್ಪ್ ಆಗೋ ಥರ ಏನಾದರೂ ಮಾಡೋಣ ಅಂದೆ ಅಷ್ಟೇ.
ನೋಡ್ತೀನಿ ಏನಾಗುತ್ತೆ ಅಂತ.
ಅಯ್ಯೋ ಏನೂ ಆಗಲ್ಲ, ನೀವು ತಲೆ ಕೆಡಿಸ್ಕೊಂಬೇಡಿ. ಹೋಗಿ, ಎಲ್ಲಾದರೂ ಹೋಗ್ಬೇಕಾ ಇವಾಗ?
ಹಾಂ, ಸ್ವಲ್ಪ ಕೆಲಸ ಇದೆ.
ಸರಿ, ಹೋಗಿ ಬನ್ನಿ ಮತ್ತೆ. ರೋಜಾ, ಏನಂದ ನಂದ ಮಹೇಶ ಹೋದ್ರಾ? ಹ್ಞೂ ಹೋದ. ಅದಕ್ಕೆ ಏನಂದ ಮಾತಾಡ್ದಲ್ಲ? ಅದಕ್ಕೆ ಅವ್ರ ಮನೆಗೆ ಹೋಗಕ್ಕೆ ಒಪ್ಕಣ್ಣ? ಹ್ಞೂ ಅಮ್ಮ, ಒಪ್ಸಿದ್ದೀನಿ. ಹಾಂ, ನಿಜವಾಗ್ಲೂ ಒಪ್ಕಣ್ಣ? ಹ್ಞೂ ಒಪ್ಸಿದ್ದೀನಿ. ನಿಜವಾಗ್ಲೂ ಒಪ್ಕೊಂಬಿಟ್ನಾ? ನಂಗೆ ನಂಬಕ್ಕೆ ಆಯ್ತಿಲ್ವಲ್ಲ. ಅವಳು ಬಂದಾಗ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದ? ಹೌದು ಅಮ್ಮ, ಆದರೆ ಹೆಂಗೋ ಮಾಡಿ ಬಂಗಾರಿಗೋಸ್ಕರ ಒಪ್ಕೊಳ್ಳಿ ಅಂತ ಒಪ್ಸಿದ್ದೀನಿ. ಹೆಂಗೋ ಬಿಡವ, ಒಳ್ಳೇದಾಯ್ತು. ನಾನು ಹಂಗೆ ಹೇಳ್ದ ಅನ್ಕೊಂಡೆ. ಪಾಪ ಅವರಪ್ಪ ಆಡೋದಕ್ಕೆ ಎಣ್ಣೆ ಏನು ಮಾಡೋದು, ಒಳ್ಳೆ ಸಂಬಂಧ ಬೇರೆ ಅಂತ. ಹೌದು ಅಮ್ಮ, ನಾನು ಆ ಬಂಗಾರಿ ಮುಖನೇ ನೋಡ್ಕೊಂಡು ಹಂಗೆ ಹೇಳಿದ್ದು. ಮಾಡಿದ್ದೇನು ಮರ್ತಿಲ್ಲ, ಆದರೂ ಲೈಫ್ ಹಾಳು ಮಾಡ್ಕೊಂಡಿದಾರೆ, ಹುಡುಗಿ ಲೈಫ್ ಹಾಳಾಗ್ಬಾರ್ದಲ್ವಾ? ಆಮೇಲೆ ರೋಜಾ, ನಿಂತ ಒಂದು ವಿಷಯ ಹೇಳ್ಬೇಕಿತ್ತು ನಾನು. ಏನಮ್ಮ, ಏನು ಹೇಳಿ? ಅದು ನಿನ್ನ ಮಹೇಶಂಗೆ ಹೇಳ್ಬೇಡ, ನನ್ನ ನಿನ್ನ ಮಧ್ಯನೇ ಇರಲಿ, ಯಾರ ಹತ್ರನೂ ಏನು ಹೇಳ್ಬೇಡ ಆಯ್ತಾ? ಆಯ್ತು ಅಮ್ಮ, ನಾನು ಯಾರ ಹತ್ರ ಹೇಳಕ್ ಹೋಗ್ಲಿ. ಅದೇನು ಹೇಳಿ? ಅದು ಬಂಗಾರಿಗೆ ಗಂಡನ ಕಡೆಯವರು ಅದೇ ದೊಡ್ಡ ಶ್ರೀಮಂತರು, ಆಸ್ತಿ ಬದುಕಾಟ ಎಲ್ಲ ಅದೇ. ಅವರು ನನಗೆ ಗೊತ್ತಿರೋರೇ. ಹಾಂ, ನಿಮಗೆ ಗೊತ್ತಾ? ಹ್ಞೂ, ನನಗೆ ಗೊತ್ತು. ಅವರು ಯಾರಾದರೂ ಹುಡುಗಿದ್ರೆ ತೋರಿಸು ಅಂದರು. ನಾನು ಬಂಗಾರಿನೇ ಅವಳೆಲ್ಲ, ಪಾಪ ಅಷ್ಟು ಒಳ್ಳೆ ಮನೆಗೆ ಅವಳು ಸೇರ್ಕೊಂಬಿಟ್ರೆ ನಂಗೂ ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ನಾನಾಗ ನಾನೇ ಹೋಗಿ ಹೇಳಕ್ಕಾಗದ. ನಾನು ಗೌರಿನ ಸರಿಯಾಗಿ ಮಾತಾಡ್ಸ್ತಿತ್ತಿಲ್ವಲ್ಲ, ನಾನು ಹೋಗಿ ಹೇಳೋದು ಬೇಡ, ಆಮೇಲೆ ಅದನ್ನೇ ಊರಿಗೆ ಸಾರ್ಕೊ ಬರ್ತಾಳೆ, ಇನ್ನು ಮಹೇಶಂಗೆ ಗೊತ್ತಾದರೆ ಸುಮ್ಮನಾದನ ಅಂದ್ಬಿಟ್ಟು ಬೇರೆ ಒಕ್ಕನ ಕೈಲಿ ಹೇಳ್ಸಿತ್ತು. ಹಾಂ, ಹೌದಮ್ಮ, ಇದು ನಿಮ್ಮ ಕೆಲಸನಾ? ಹ್ಞೂ, ನಾನೇ ಮಾಡಿದ್ದು. ಯಾರು ಹೇಳಕ್ ಹೋದ್ರೆ ಅವ್ರಿಗೆ ಒಳ್ಳೆ ಗಂಡದೆ ಅಂತ. ಅವಳು ನಾನು ಹೇಳಕ್ಕಿಲ್ಲ ಕಣಮ್ಮ ಅಂದಿದ್ಲು. ಅಯ್ಯೋ, ನಿಂದ ಅಮ್ಮಯ್ಯ ಹೇಳವ, ಯಾರಿಗೂ ಹೇಳ್ಬೇಡ, ಹಿಂಗೆ ಹಿಂಗೆ ಒಳ್ಳೆ ಕಡೆ ಅದೇ ನಮ್ಮೂರು, ಅವಳು ನಮ್ಮೂರೇ ಅಲ್ವಾ, ಹಿಂಗೆ ಹೋಗಿ ಹೇಳವ, ನಮ್ಮೂರವ್ರು ಒಳ್ಳೆ ಸಂಬಂಧ ನಾನು ಕೇಳಿದ್ರು, ಅದಕ್ಕೆ ನಿನ್ಗೆ ಹೇಳ್ತಾನೆ ಗೌರಿ ಅಂದ್ಬಿಟ್ಟು ಹೋಗಿ ಹೇಳೋಳಿಗೆ ಅಂದ್ಬಿಟ್ಟು ಹೇಳಿದೆ ಅವತ್ತು. ಓ ಹೌದಾ, ನೀವು ಹೇಳ್ತಿದ್ದೀರಾ ಅಂದರೆ ಒಳ್ಳೆ ಸಂಬಂಧನೇ ಆಗಿರ್ತದೆ ಬಿಡಿ. ಹ್ಞೂ, ಮತ್ತೆ ಹೆಂಗೋ ಹೆಣ್ಣಾರು ಚೆನ್ನಾಗಿರ್ಲಿ, ಒಳ್ಳೆ ಸಂಬಂಧ ಮದುವೆ ಮಾಡೋದ ಅಂದ್ಬಿಟ್ಟು ಹೇಳ್ದೆ. ಅದಕ್ಕೆ ಹೆಂಗೆ ನಿನ್ಗೆ ಹೇಳಿತು ಮಯಸ್ಸನ್ನು ಒಪ್ಸು, ಏನು ನಿಂತು ಮಾಡ್ಬಿಡಕ್ಕಾಯ್ತದೆ, ಹೆಣ್ಣಿನ ಜೀವನ ಸರಿ ಮಾಡೋದ, ಒಳ್ಳೆ ಜೀವನ ಅವಳಿಗಾರು ಸಿಕ್ಲಿ ಅಂದ್ಬಿಟ್ಟು ಹಂಗೆ ಹೇಳಿದ್ದು. ಯಾರಿಗೂ ಹೇಳ್ಬೇಡ, ಮಯಸ್ಸಂಗಂತೂ ಹೇಳ್ನೇ ಬೇಡ. ನನಗೇನೋ ಹೇಳ್ತೀರಾ, ನಾನು ಹೇಳಲ್ಲ, ಆದರೆ ನೀವು ಹೇಳ್ತಿದ್ದೀರಲ್ಲ, ಅವ್ರು ಹೇಳ್ಬಿಟ್ರೆ? ಇಲ್ಲ ಇಲ್ಲ, ಅವಳ ಅಂತೇಳಲ್ಲ, ಏನು ಹೇಳಕ್ಕಿಲ್ಲ ಅಂದವಳೆ. ಹೆಂಗಾರ ಆಗಲಿ, ಬಂಗಾರಿಯ ಮನೆಗೆ ಸೇರಿಸಿದ್ರೆ ಹೆಂಗೋ ಚೆನ್ನಾಗಿರ್ತಾಳೆ ಅಂತ ಅನ್ನಿಸ್ತು, ಅದಕ್ಕೆ ಹೆಂಗೆ ಮಾಡೀನಿ. ಅದು ಅಲ್ಲದೆ ನಿಮಗೆ ಗೊತ್ತು, ಗೌರಿ ಇವಾಗ ಮೊದ್ಲಿನ ಥರ ಇಲ್ಲ, ಅವಳು ಬದಲಾಗವಳೆ ಅಲ್ವಾ. ಏನೋ ಎಷ್ಟೇ ಆದರೂ ಮಗಳು ಮೊಮ್ಮಗಳಲ್ವವ, ಅವ್ರು ಏನೇ ಮಾಡಿದ್ರು ಏನೇ ಬಿಟ್ರು ಚೆನ್ನಾಗಿರ್ಲಿ ಅಂತಲೇ ಅನ್ನಿಸ್ತದೆ ನನ್ನ ಮನಸ್ಸು. ಅದಕ್ಕೆ ಇವಳ್ದು ಬಿಟ್ಟಾಕ ಇವಳ್ದು ಮುಗೀತು, ಆ ಹೆಣ್ಣು ಮಗಿನ ಜೀವನಾರು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಇನ್ನು ಅವರು ಒಳ್ಳೆ ಕಡೆ ತಕ್ಕ ನೋಡಿ ಮಾಡ್ದಂಗೆ ಆಯ್ತಾ. ಅದಕ್ಕೆ ನಾನು ಹೆಂಗೆ ಅವ್ರ ಕೈಲಿ ಹೇಳ್ ಕಳ್ಸೀನಿ ಒಳ್ಳೆ ಸಂಬಂಧ ಅಂದ್ಬಿಟ್ಟು. ಹ್ಞೂ ಆಯಿತು ಬಿಡಿ ಅಮ್ಮ, ಒಳ್ಳೆ ಕೆಲಸನೇ ಮಾಡಿದ್ದೀರಿ, ಮಗನೇ ನಿಂತ್ಕೊಂಡು ಮಾಡ್ತಾರೆ. ಹೆಂಗೋ ಒಳ್ಳೆದಾಗ ಮನೆ ಸೇರ್ಕೊಬಿಟ್ರೆ ಅವ್ರಿಗೆ ಎಲ್ಲ ಒಳ್ಳೆಯವರು. ಅಲ್ಲಿಗೆ ಬಂದಾರಂತೆ, ಹೋಗಿ ಅದೇನು ಮಾತುಕತೆ ಆಡ್ಕೊಂಡು ಅವರು ಹುಡುಗಿ ಕೊಟ್ಟರೆ ಸಾಕು, ಮದುವೆ ಖರ್ಚೆಲ್ಲ ನಾವೇ ಮಾಡ್ಕೋತೀವಿ, ಬೇಕಾದ್ರೆ ಚೆನ್ನಾಗಿ ಚೌಟ್ರಿಲಾರು ಮಾಡ್ತೀವಿ, ಹುಡುಗಿ ಕೊಟ್ಟರೆ ಸಾಕು ಅಂತಾರೆ. ಅಯ್ಯೋ, ನಾನು ಮುಂದೆ ಬತ್ತಿದ್ನ ಮಾಡಬೇಕು ಅಂತ, ಒಳ್ಳೆ ಸಂಬಂಧ ಒಳ್ಳೆ ಮನೆ ಒಳ್ಳೆ ಜನ ಅನ್ನೋದಕ್ಕೆ ನಾನು ಹೇಳ್ತಿರೋದು. ಹ್ಞೂ ಆಯಿತು ಬಿಡಿ, ನೀವು ಇಷ್ಟ ಹೇಳ್ತಿದ್ದೀರ ಅಂದಮೇಲೆ ಅದು ಒಳ್ಳೆ ಸಂಬಂಧನೇ ಆಗಿರ್ತದೆ, ಎರಡು ಮಾತೇ ಬೇಡ. ಹೆಂಗೋ ಒಳ್ಳೇದಾದ್ರೆ ಸಾಕಲ್ವಾ? ಇಷ್ಟು ಹೇಳಿದ್ಮೇಲೆ ಈ ಮದುವೆ ನಡಿಲೇಬೇಕು. ಹಂಗಾದ್ರೂ ಮಾಡಿ ಮಾಡೋದ್ ಬಿಡಿ, ನಿಮ್ಮ ಮಗಂಗೆ ಗೊತ್ತಾಗ್ದಂಗೆ. ವಯಸ್ಸಂಗೆ ಗೊತ್ತಾಗ್ಬಾರ್ದು ಅಂತ ಏನಿಲ್ಲ, ಅವನಿಗೂ ಹೇಳ್ಬೋದು. ಹೇಳಿದ್ರೆ ಬೈತಾನೆ ಅಲ್ವಾ, ಹಂಗಾಕವೆಲ್ಲ ಹಂಗೆ ಹಿಂಗೆ ಅಂತ. ಅದಕ್ಕೆ ಅವ್ನಿಗೆ ಗೊತ್ತಾಗ್ಬಾರ್ದು ಅಂತ ಅಷ್ಟೇ. ಹ್ಞೂ ಆಯ್ತು ಬಿಡಿ, ನಂಗೆ ಗೊತ್ತಿಲ್ವಾ ಅವ್ರ ಬುದ್ಧಿ? ಎಲ್ಲ ವಿಷಯ ಗೊತ್ತಾಗತ್ತೆ ಬೇಡ. ಮಾಮೂಲಿ ಯಾರೋ ತೋರಿಸಿರೋದು ಬಂದು ನೋಡ್ಕೊಯ್ತಾರೆ. ಇಷ್ಟ ಆದ್ರೆ ಮಾಡ್ತೀವಿ ಅಂತ ಅನ್ಕೋತಾರೆ, ಅವ್ರಿಗೇನು ಗೊತ್ತಾಗದ? ಹೋಗ್ಲಿ ಬಿಡಿ, ನಾನು ಏನು ಹೇಳಕ್ಕಿಲ್ಲ. ಎಲ್ಲ ಗೌರಿಗೂ ಗೊತ್ತಿಲ್ಲ ನಾನೇ ತೋರಿಸಿರೋ ಸಂಬಂಧ ಅಂತ. ನಾನವೆಲ್ಲ ಮಾಡ್ತಾನೆ ಅಂದ್ರೆ ಅವಳಿನ್ನೂ ಸಗರ ತಿಳ್ಕೊತಾಳೆ. ಅದಕ್ಕೆ ನಾನು ಅವಳಿದ್ರುಗಂಗೆ ಬೈಯೋದು. ಸರಿ ಸರಿ ಬಿಡಿ, ನಂಗೆ ಅರ್ಥ ಆಗುತ್ತೆ.
ನೀನು ಒಬ್ಳು ಕುಟೆ ಹೇಳಿ, ನೀನು ಯಾರು ಕುಟು ಹೇಳಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.